ನಮಸ್ಕಾರ, ಬರ್ರಿ ಉತ್ತರ ಕರ್ನಾಟಕ ಅಡುಗೆ ಮನೆಗೆ. ಇವತ್ತು ನಾವು ಶಾಂಡ್ಗಿ ಹೆಂಗೆ ಮಾಡೋದು ಅಂಥೇಳಿ ನಮ್ದು ಹುಬ್ಳಿ ಸ್ಟೈಲ್ ಒಳಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಐದು ದಿನ ಅಕ್ಕಿನ ನೆನಾಕಿಡ್ಬೇಕ್ರಿ. ನೋಡ್ರಿ, ಈಗ ನೆನಾಕಿಟ್ಟಿದ್ವಿ ನಾನು, ಐದು ದಿನ ಆಗಿತ್ತು. ಅದನ್ನೀಗ ನಾ ತೆಗೆದು ಈಗ ಬರ್ರಿ, ಈಗ ಅದನ್ನು ಅಕ್ಕಿ ತೊಗೊಂಡು ತೊಗೊಂಡು ಒಂದು ಜಾರಿಗೆ ಹಾಕೊಳ್ಳೋಣಂತ. ಹಾಕ್ಕೊಂಡು ಚಲೋ ಹೊತ್ನಂಗೆ ರುಬ್ಕೊಳ್ಳೋಣಂತ. ನುಣ್ಣಗೆ ರುಬ್ಕೋಬೇಕ್ರಿ. ಈಗ ರುಬ್ಕೊಳತ್ತೀವಿ ನೋಡ್ರಿ ನಾವು, ಚಲೋ ಹೊತ್ನಂಗೆ ರುಬ್ಕೊಂಡಿವಿ ರೀ. ನೋಡ್ರಿ, ಒಟ್ಟು ಈ ಕನ್ಸಿಸ್ಟೆನ್ಸಿ ಒಳಗೆ ಅದು ಹಿಟ್ಟು ಬರ್ಬೇಕು. ಬಂದಾದ್ಮ್ಯಾಗ ಈ ಸೈಡ ಒಂದು ಪಾತ್ರೆಗೆ ಒಂದು ಪಾತ್ರೆ ಒಳಗೆ ಸ್ವಲ್ಪ ನೀರು ಹಾಕಿ ಮತ್ತು ಆಮ್ಯಾಗ ಎರಡು ಚಮಚದಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ಆಮ್ಯಾಗ ಒಂದು ಒಂದು ಸ್ಪೂನಲ್ಲ ಒಂದು ಸ್ವಲ್ಪ ಸೋಡಾ ಪುಡಿ ಆ್ಯಡ್ ಮಾಡ್ಕೊಳ್ಳೋಣಂತ. ಮಾಡ್ಕೊಂಡಾದ್ಮ್ಯಾಗ ಇದನ್ನೀಗ ನೀರು ಕುದಿಯಾಕ ಬಿಡೋಣಂತ್ರಿ. ಅಂದ್ರೆ ಫುಲ್ ಇದನ್ನು ಈ ಸೈಡ್ ಕುದಿ ಹತ್ತಾಕ್ಬಿಟ್ಟು ಆಮ್ಯಾಗ ಬರ್ರಿ, ಈಗ ನಾವು ನೋಡ್ಕೊಳ್ಳೋಣಂತೆ. ಅವನಿಷ್ಟನ್ನು ರುಬ್ಕೊಳ್ಳೋಣಂತ. ಆ ಸೈಡ್ ಅವನಿಷ್ಟನ್ನು ರುಬ್ಕೊಂಡಿವ್ರಿ. ಆಮ್ಯಾಗ ರುಬ್ಕೊಂಡಾದ್ಮ್ಯಾಗ ನಾನು ಇದು ಇದ್ರೊಳಗೆ ಒಂದು ಸ್ವಲ್ಪ ಜೀರಿಗೆನ ಕೈ ಒಳಗೆ ಕೈ ಒಳಗೆ ಒಂದು ಸ್ವಲ್ಪ ಹಂಗೆ ಸ್ಮ್ಯಾಚ್ ಮಾಡಿ ಹಾಕಿದೆ ನೋಡಿರಿ. ಅಂದ್ರೆ ಟೇಸ್ಟ್ ಭಾಳ ಚಲೋ ಬರ್ತಾವೆ ರೀ. ನೀವು ಮಾಡ್ಕೋರಿ, ತಿನ್ಕೋರಿ ಮನೆ ಒಳಗೆ, ಭಾಳ ಚಲೋ ಆಕ್ಕಾವ ನೋಡಿರಿ, ಮಸ್ತ್ ಆಗ್ತಾವೆ. ಅದ್ರಾಗ ಈಗ ಬಿಸಿಲು ಅನ್ಕೊಂಡು ಮಸ್ತ್ ಬೀಳಾತೈತಿ, ಇಡ್ಬೋದು ನೀವು ಈಗ ಶಾಣ್ಗಿ. ಈಗ ನೋಡ್ರಿ, ಈಗ ಹೆಂಗಿದ್ರು ಇದು ಬಿಸಿ ಆಗೈತ್ರಿ. ಇದಕ್ಕೆ ಹಿಟ್ಟು ರುಬ್ ರುಬ್ಬಿಟ್ಟಿದಂಥ ಹಿಟ್ಟನ್ನ ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣಂತ್ರಿ. ಇದನ್ನು ಒಂದು ಕೈಲೇ ಅದನ್ನು ಸೌಟ್ನ ಹಿಂಗೆ ತಿರ್ಗಿಸ್ಕೊಂತನ ಹಿಟ್ಟು ಹಾಕೋಬೇಕ್ರಿ. ಅಂದ್ರೆ ಅದು ಗಂಟು ಆಗಬಾರ್ದು ನೋಡ್ರಿ. ಅದು ಚಲೋ ಹೊತ್ನಂಗೆ ಹಿಂಗೆ ಅದನ್ನು ಒಟ್ಟು ಹಿಂಗೆ ಹಿಂಗೆ ಸುಮ್ಮನೆ ಹಂಗೆ ಕುದ್ಯಾಕನ್ಕರ ಹಂಗೆ ಹಂಗೆ ಬಿಡೋಂಗಿಲ್ಲ ರೀ. ಅದನ್ನು ಹಂಗೆ ತಿರ್ಗಿಸ್ಕೊಂತನ ಇರ್ಬೇಕು ರೀ ಅದನ್ನು ಸೌಟು. ನೋಡ್ರಿ ಅಲ್ಲಿ ತಿರ್ಗಿಸ್ಕೊಂತನ ಅದೇವಿ ನೋಡ್ರಿ. ಈಗ ಒಂದು ಸ್ವಲ್ಪ ಗಟ್ಟಿ ಟೈಪ್ ನಿಮ್ಗೆ ಕಾಣ್ತಿರ್ಬೋದು. ಈಗ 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 ಅನ್ಕಾರ ಒಂದು ಸ್ವಲ್ಪ ಭಾಳ ಗಟ್ಟಿ ಆಗೈತೆ ರೀ. ಈಗ ಚಲೋ ಹೊತ್ನಾಗ ಒಂದು ಕಡೆ ಹಿಡ್ದು ನೋಡ್ರಿ, ಈ ಟೈಪ್ ಆಗ್ಬೇಕು ರೀ ಇದು. ಈ ಟೈಪ್ ಆದ ನೋಡ್ರಿ, ಈ ಈಗ ಈಗ ಇದನ್ನು ಒಂದು ಸ್ವಲ್ಪ ಆರಾಕ ಬಿಡೋಣಂತ್ರಿ. ಒಂದು ಹಾಫ್ ಆ್ಯನ್ ಅವರ್, ಒಂದು ಅವರ್ ಅದು. ಅಂದ್ರೆ ಭಾಳ ಬಿಸಿ ಇರ್ತದಲ್ರಿ, ಇಡಾಕೆ ಆಗಂಗಿಲ್ಲ. ಈಗ ಬರ್ರಿ, ಈಗ ಇಡೋಣಂತ ನೋಡ್ರಿ. ಇದು ಶಾಣ್ಗಿ ಒತ್ತಡ ಅಂತೇಳಿ ಸಿಗ್ತೈತಿ. ಆ ಒತ್ತಡ ಒಳಗೆ ನೀವು ಆ ಹಿಟ್ಟನ್ನ ತುಂಬ್ಕೊಂಡು ಈ ಟೈಪ್ ನೀವು ಶಾಣ್ಗಿ ಇಡ್ಬೋದು ನೋಡ್ರಿ. ಚಕ್ಲಿ ಟೈಪ್ ಇಟ್ಟೇವಿ. ಹಿಂಗೆ ಇದನ್ನು ತುಂಬ್ಕೋಬೋದು ನೀವು ಅಂತಂತೇಳಿ ತುಂಬ್ಕೊಳ್ಳೋದು ಒಂದು ಸತ್ಯಕ್ಕೆ ನಾನು ನಿಮ್ಗೆ ತೋರಿಸ್ಕೊಳ್ ತೋರ್ಸಾತೀನಿ ರೀ. ನೋಡ್ರಿ, ಹಿಂಗೆ ಹಿಂಗೆ ಬರ್ತೈತೆ ರೀ. ಇದನ್ನು ಹಿಂಗೆ ಆರಾಮ್ಸೆ ತುಂಬ್ಕೋಬೋದು. ಹಿಂಗೆ ಇದು ಹಿಂಗೆ ತುಂಬ್ಕೊಂಡು ತುಂಬ್ಕೊಂಡು ಇಡ್ಬೋದು ರೀ ನೀವು ಶಾಣ್ಗಿನ. ಆಮ್ಯಾಗ ಏನು ಗೊತ್ತೇನು ರೀ, ಅವ್ನು ಬಿಸಿಲಿಗೆ ಚಲೋ ಹೊತ್ನಾಗ ಒಣಗಿಸ್ಬೇಕು ರೀ ಇವನು ಒಂದು ಐದು ದಿನ ಅದು ಹಿಂಗೆ ಒಣಗಿಸಾದ್ಮ್ಯಾಗ ಇವು ಕರ್ಯಾಕೆ ಬರ್ತಾವೆ ರೀ. ಬರೀ ಐದು ದಿನ ಆತು. ಐದು ದಿನ ಆದ್ಮ್ಯಾಗ ಇವನ್ನ ಹೆಂಗೆ ಎಣ್ಣೆ ಬಾಳ್ಗೆ ಒಳಗೆ ಬಿಸಿ ಮಾಡಕ್ಕೆ ಇಟ್ಟೇನಿ ರೀ. ಇಟ್ಟಾದ್ಮ್ಯಾಗ ಎಣ್ಣೆ ಬಿಸಿ ಆದ್ಮ್ಯಾಗ ಶಾಣ್ಗೆ ಹಾಕಿದೆ ರೀ. ನೋಡಿರಿ ಎಷ್ಟು ಚಂದ ನೋಡಿರಿ, ಹೂ ಅಳ್ದಂಗೆ ಎಂಥ ಚಂದ ಅಳಾಕತ್ತಾವ್ರಿ. ಈಗ ಈಗ ಇವನ್ ಒಂದು ಪ್ಲೇಟಿಗೆ ತಕ್ಕೊಳ್ಳೋಣಂತ. ಬ ಬಾಯಾಗ ಮತ್ತು ಭಾಳ ಹಗುರು ಆಗಿದ್ವಿ ರೀ. ಮತ್ತು ನೀವು ಬೇಕಂದ್ರೆ ಟ್ರೈ ಮಾಡ್ಕೊರಿ ಒಂದು ಸತ ಮನೆಯೊಳಗೆ ಮಾ ನೀವು ಒಂದು ಸತ ಟ್ರೈ ಮಾಡಿರಿ ಬರ್ರಿ. ಇನ್ನೂ ಒಂದು ಸ್ವಲ್ಪ ಶಾಣ್ಗಿನೂ ಕರಿಯೋಣಂತ ನೋಡಿರಿ, ಕರೆದ್ವಿ. ಬಾಯೊಳಗೆ ಮಾತ್ರ ಹಂಗೆ ಭಾಳ ಹಗುರಾಗಿದ್ದು ರೀ, ಭಾಳ ಚಲೋ ಆಗಿದ್ರು. ಪ್ಲೀಸ್ ನನ್ನ ಚಾನಲ್ ಲೈಕು, ಸಬ್ಸ್ಕ್ರೈಬು, ಶೇರ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮ್ಯಾಗ ಕಮೆಂಟು ಮಾಡಿರಿ, ಆಮ್ಯಾಗ ಸಬ್ಸ್ಕ್ರೈಬು ಮಾಡಿರಿ ಅಂತ ಹೇಳ್ಕೊತ ಇವತ್ತಿನ ನಾನು ಲಾಗ್ ಫುಡ್ ಲಾಗ್ನ ಮುಗಿಸ್ತೇನೆ ರೀ. Bye, thank you.